ಓ ರಾಮಚಂದ್ರ, ನೀನೇ ಬಂದೇನಪ್ಪ? ಬಾಬಾ ಕೂತ್ಕೋ. ನಾನೇ ನಿಂಗೆ ಫೋನ್ ಮಾಡಬೇಕು ಅಂತ ಮಾಡಿದ್ದೆ. ನಿನ್ನ ಮಗಳ ಫೋಟೋ ವಿವರ ಎಲ್ಲ ಹುಡುಗನ ಮನೆಯವರಿಗೆ ಕಳಿಸಿದ್ದೆ, ಅವ್ರಿಗೂ ಒಪ್ಪಿಗೆ ಆಗಿದೆಯಂತೆ. ಅಲ್ಲ, ನಮ್ಮ ಅತ್ತೆಗಂತೂ ಬುದ್ಧಿ ಇಲ್ಲ, ನಿಮಗಾದರೂ ಬುದ್ಧಿ ಬೇಡವಾ? ಅವಳನ್ನು ನೀವೇನು ಸಾಕ್ತಾ ಇದ್ದೀರಾ? ಅವಳ ಪಾಡಿಗೆ ಅವಳು ಅವಳ ಕಾಲ ಮೇಲೆ ನಿಂತ್ಕೊಂಡು ದುಡಿಮೆ ಮಾಡಿಕೊಂಡು ನಿಮಗೂ ಹಣ ಕಳಿಸ್ಕೊಂಡು ಎಲ್ಲದನ್ನು ಜವಾಬ್ದಾರಿನ ನಿಭಾಯಿಸ್ಕೊಂಡು ಇದ್ದಾಳೆ. ಏನ್ರಿ ನಿಮಗೆ ಅಷ್ಟೊಂದು ಗಡಿಬಿಡಿ? ಯಾಕ್ರಿ ಮದುವೆ ಮದುವೆ ಅಂತ ಆ ರೀತಿ ಕಿರಿಕಿರಿ ಮಾಡ್ತೀರಾ? ಆರಾಮಾಗಿರ್ಲಿ ಬಿಡಿ, ಹೆಣ್ಮಕ್ಳು ಆರಾಮಾಗಿರೋದನ್ನ ನೋಡೋಕ್ಕಾಗಲ್ವಾ ನಿಮ್ಮ ಕೈಲಿ? ಇರೋಷ್ಟು ವರ್ಷ ಆರಾಮಾಗಿ ನೆಮ್ಮದಿಯಾಗಿರ್ಲಿ. ಯಾವಾಗ ಬೇಕೋ ಅವಳಿಗೆ ಯಾವಾಗ ಇಷ್ಟ ಆಗತ್ತೆ ಅವಾಗ ಮದುವೆ ಆಗ್ತಾಳೆ, ಅವಾಗ ಅವಳೇ ಬಂದು ಹೇಳ್ತಾಳೆ ಬಿಡಿ. ಹೋಗ್ರಿ ಸುಮ್ಮನೆ, ನಿಮ್ಮ ಕೆಲಸ ನೋಡ್ಕೊಳ್ಳಿ ನೀವು. ನೀನು ಬೇಸರ ಮಾಡ್ಕೋಬೇಡಪ್ಪ, ಅವಳು ಏನೋ ಬೇಸರದಲ್ಲಿದ್ದಾಳೆ, ಹಾಗಾಗಿ ಹೀಗೆಲ್ಲ ಮಾತಾಡ್ತಾ ಇದ್ದಾಳೆ. ಆಮೇಲೆ ನಿನ್ನ ಫೋನ್ ನಂಬರನ್ನು ಅವ್ರಿಗೆ ಕೊಟ್ಟಿದ್ದೀನಪ್ಪ, ಅವ್ರು ನಿನಗೆ ಫೋನ್ ಮಾಡಿ ಎಲ್ಲ ಮಾತಾಡ್ತಾರೆ. ನಂಗೊಂದು ಫೋನ್ ಮಾಡಿ ತಿಳಿಸ್ಬಿಡು ಏನೇನಾಯಿತು ಅಂತ, ಸರಿನಾ? ಆಯಿತು, ಹೋಗ್ಬಾರಪ್ಪ. ಅರೇ ಅಪರೂಪದವರು, ಏನು ನಮ್ಮನೆ ದಾರಿ ಇವತ್ತು ಕಾಣಿಸ್ತಾ ನಿಮಗೆ? ಬನ್ನಿ ಬನ್ನಿ, ಕೂತ್ಕೊಳ್ಳಿ. ಪ್ರಿಯಾ, ಏನಮ್ಮ ಇಷ್ಟು ಎತ್ತರ ಬೆಳೆದ್ಬಿಟ್ಟಿದ್ದೀಯಾ? ಹೆಣ್ಣುಮಕ್ಕಳೇ ಹಾಗೆ ಬಿಡಿ, ಬೇಗ ಬೇಗ ಬೆಳೆದು ಬಿಡ್ತಾರೆ. ಸಹನಾ ಬಾಮ್ಮ ಇಲ್ಲಿ, ಯಾರು ಬಂದಿದ್ದಾರೆ ನೋಡು. ಓ, ಚೆನ್ನಾಗಿದ್ದೀರಾ? ಪ್ರಿಯಾ, ನೀನು ಪಿ ಯು ಸಿ ಓದ್ತಾ ಇದೆಯಲ್ಲ ನಮ್ಮ? ಚೆನ್ನಾಗಿ ಓದಮ್ಮ. ಇವೆಲ್ಲ ಬದುಕಿನ ಒಂದೊಂದು ತಿರುವುಗಳು. ಹೆಣ್ಮಕ್ಳು ಚೆನ್ನಾಗಿ ಓದ್ಕೊಬೇಕು, ಅವ್ರವ್ರ ಕಾಲ ಮೇಲೆ ಅವ್ರವ್ರು ನಿಂತ್ಕೊಬೇಕು. ಹೆಣ್ಮಕ್ಳು ಸ್ವತಂತ್ರವಾಗಿದ್ಬಿಟ್ರೆ ಅದರಂಥ ಖುಷಿ ಇನ್ಯಾವುದೂ ಇಲ್ಲಮ್ಮ. ನನ್ನ ಸೊಸೆನೂ ಕೆಲ್ಸಕ್ಕೆ ಹೋಗ್ತಿದ್ಲು, ಈಗ ಬಿಟ್ಟಿದ್ದಾಳೆ. ಬಿಡೋಂಥ ಸಿಚುವೇಶನ್ನು ಬಂತು, ಸುಮ್ಮ ಸುಮ್ಮನೆ ಬಿಟ್ಟಿದ್ದಲ್ಲ, ಮಗು ಚಿಕ್ಕದಿದೆ ಅಲ್ವಾ, ಅದಕ್ಕೇನೆ. ನೋಡಿದ್ಯಾ ಪ್ರಿಯಾ ಹೇಗೆ ಬಣ್ಣ ಬದಲಾಯಿಸ್ತಾರೆ ಹಿರಿಯರಾದವರು ಅಂತ? ಈಗಷ್ಟೇ ನಿಂಗೆ ಏನಂದ್ರು ಹೇಳು, ಹೆಣ್ಮಕ್ಳು ಚೆನ್ನಾಗಿ ಓದ್ಕೊಬೇಕು, ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಬೇಕು ಅಂತೆಲ್ಲ ಹೇಳಿದ್ರಲ್ವಾ? ಈಗ ನೋಡು, ಮಗುವಿಗೆ ತಾಯಿ ಪ್ರೀತಿನೇ ಮುಖ್ಯ, ತಾಯಿ ಅಂತ ಜವಾಬ್ದಾರಿ ಇನ್ಯಾವುದೂ ಇಲ್ಲ ಅಂತ ಹೇಳಿ ರೆಕ್ಕೆ ಕಟ್ ಮಾಡಿರೋ ಪಕ್ಷಿ ಥರ ನಮ್ಮನ್ನ ಮನೇಲಿ ಕೂರಿಸ್ತಾರೆ. ಈಗ ನೀನೇ ಯೋಚನೆ ಮಾಡು, ಯಾವ್ದು ಸರಿ ಯಾವ್ದು ತಪ್ಪು ಅಂತ. ಎರಡೂನು ಹೇಳೋದು ಇವರೇ ಅಲ್ವಾ? ಅದಕ್ಕೋಸ್ಕರ ಯಾರೇನು ಹೇಳ್ತಾರೆ ಅನ್ನೋದನ್ನೆಲ್ಲ ತಲೆಗೆ ಹಾಕ್ಕೋಬೇಡ, ನಿಂಗೆ ಹೆಂಗೆ ಬೇಕೋ ಹಂಗೆ ಮಾಡು. ಈಗ ಇವೆಲ್ಲ ಮಾತುಗಳು ಬೇಕೇ ನಮ್ಮ ಸಹನಾ? ಹೋಗು, ಅವ್ರಿಗೆ ಕಾಫಿ ಏನಾದರೂ ತಗೊಂಬ. ಮಾಡ್ತೀನಿ ಅತ್ತೆ, ನಂಗೆ ಗೊತ್ತಿದೆ, ಮಾತಾಡ್ತಾ ಇದ್ದೀರಲ್ವಾ, ಅದಕ್ಕೆ ಸುಮ್ಮನಿದ್ದೆ ಅಷ್ಟೆ. ಏನಿದು ಇಷ್ಟು ಒರಟಾಗಿ ಮಾತಾಡ್ತಾಳೆ, ಅತ್ತೆ ಸೊಸೆ ಜಗಳ ಆಡ್ತಾರೋ ಅಂತೆಲ್ಲ ಅಂದ್ಕೋಬೇಡಿ. ಅವಳಿಗೆ ನನ್ನ ಜೊತೆಗಷ್ಟು ಸಲಿಗೆ ಇದೆ, ಸಲಿಗೆ ಇದ್ರೇ ಅಲ್ವಾ ಈ ರೀತಿ ಮಾತುಗಳೆಲ್ಲ ಬರೋದು. ಅವಳು ತುಂಬ ಬುದ್ಧಿವಂತೆ, ಒಳ್ಳೆ ಕೆಲಸದಲ್ಲೂ ಇದ್ಲು. ಈಗ ಪಾಪು ಚಿಕ್ಕದಿದೆ ಅಂತ ಮನೇಲಿದ್ದಾಳಲ್ಲ, ಹಾಗಾಗಿ ಸ್ವಲ್ಪ ಬೇಸರ ಅಷ್ಟೇ ಅವಳಿಗೆ, ಅದಕ್ಕೋಸ್ಕರ ಹಾಗೆಲ್ಲ ಮಾತಾಡ್ತಾಳೆ, ತಪ್ಪು ತಿಳ್ಕೊಂಬೇಡಿ. ಹಬ್ಬ ಬಂದೇ ಬಿಡ್ತಲ್ಲಮ್ಮ, ಈ ಸಲ ಹಬ್ಬಕ್ಕೆ ನನಗೆ ಸೀರೆ ಗೀರೆ ಬೇಡಮ್ಮ, ತುಂಬ ಸೀರೆಗಳಿದೆ, ನಾನು ಎಲ್ಲಿಗೂ ಹೋಗೋದು ಇಲ್ಲ. ಅದಕ್ಕೆ ನೋಡು ಇಷ್ಟಿಷ್ಟು ಒಳ್ಳೆ ಸೀರೆನೆಲ್ಲ ಮನೆಯಲ್ಲೇ ಉಟ್ಕೊಂಡು ಕೂತ್ಕೊಳ್ತಾ ಇದ್ದೀನಿ. ನೀನು ತಗೊಳಮ್ಮ, ಪಾಪ ಚೆನ್ನಾಗಿ ಉಟ್ಕೊಂಡು ಓಡಾಡೋ ವಯಸ್ಸು ನಿಮ್ಮದು. ಏನತ್ತೆ ನಿಮ್ಮ ಮಾತಿನರ್ಥ? ಇವಳು ಒಂದು ರೂಪಾಯಿನೂ ದುಡಿತಾ ಇಲ್ಲ, ಇವಳ ಕೈಯಲ್ಲಿ ಒಂದು ರೂಪಾಯಿನೂ ಇಲ್ಲ, ಅಯ್ಯೋ ಪಾಪ ಅಂತ ಕರುಣೆ ತೋರಿಸ್ತಿದ್ದೀರಾ? ನಂಗೆ ಈ ಕರುಣೆ ಎಲ್ಲ ಬೇಡ, ಒಂದು ಸೀರೆ ತಗೊಳ್ಳುವಷ್ಟು ಸೇವಿಂಗ್ಸು ನನ್ನ ಹತ್ರ ಇದೆ. ಸಹನಾ ಸಹನಾ ಅಂತ ಹೆಸರಿಟ್ಕೊಂಡು ನೀನು ಸಹನೆನೇ ಕಳ್ಕೊಳ್ತಾ ಇದೀಯಮ್ಮ. ನೋಡು, ನಾನು ಹೇಳಿದ ಹಾಗಲ್ಲ. ನೀನು ಒಳ್ಳೆ ಸೀರೆ ತಗೊಳ್ಳಿ, ನೀನು ಸಂಭ್ರಮ ಪಡಲಿ, ನಾನು ಸಂಭ್ರಮ ಎಲ್ಲ ಪಟ್ಟು ಆಗಿದೆ ಆ ಕಾಲದಲ್ಲಿ ಅಂತ ಹೇಳಿದ್ನಮ್ಮ. ನಾನು ನಿನ್ನ ಹತ್ರ ಮಾತಾಡಲೇಬೇಕಮ್ಮ. ಬೆಳಗ್ಗೆಯಿಂದ ನಿನ್ನ ನೋಡ್ತಾ ಇದ್ದೀನಿ ನಾನು. ನೋಡು, ಬಂದವರೆದುರಿಗೆಲ್ಲ ಎಷ್ಟು ಮಾತನಾಡ್ತಾ ಇದೀಯ ನೀನು. ಸ್ವಲ್ಪ ಸಹನೆ ತಗೊಳಮ್ಮ ನೀನು. ನೀನು ಕೆಲಸ ಬಿಟ್ಟಿದೀಯಾ, ಮನೇಲಿದೀಯಾ, ನಿನ್ನ ಮನಸ್ಸಿಗೆ ಒತ್ತಡ ಆಗ್ತಾ ಇದೆ ಅನ್ನೋದು ನಂಗೆ ಅರ್ಥ ಆಗುತ್ತೆ. ಆದರೆ ಬಂದವ್ರಿಗೆ ಅದೆಲ್ಲ ಅರ್ಥ ಆಗಲ್ಲಮ್ಮ. ನೀನು ಯಾವ ಪರಿಸ್ಥಿತಿಲಿ ಇದೀಯಾ, ನಿನ್ನ ಮನಸ್ಥಿತಿ ಹೇಗಿದೆ, ಯಾಕೆ ನೀನು ಈ ಥರ ಮಾತನಾಡ್ತಾ ಇದೀಯಾ ಅನ್ನೋದನ್ನೆಲ್ಲ ಅಳೆದು ತೂಗುವಷ್ಟು ಪುರುಸೊತ್ತು ಅವರಿಗಿಲ್ವೂ ಇಲ್ಲ, ಅಷ್ಟು ವಿಶ್ವಾಸ ಎಲ್ರಿಗೂ ಇರೋದೂ ಇಲ್ಲಮ್ಮ. ನಾನು ಆ ರೀತಿಯೆಲ್ಲ ಮಾತಾಡಬೇಕು ಅಂತ ಆಡೋದಲ್ಲ ಅತ್ತೆ. ಕೆಲವೊಂದು ಸಲ ನಂಗೆ ಯಾಕೋ ಕಂಟ್ರೋಲೇ ತಪ್ಪಿ ಹೋಗುತ್ತೆ, ತುಂಬ ಸಿಟ್ಟು ಬಂದ್ಬಿಡುತ್ತೆ ಅತ್ತೆ ನನಗೆ ಕೆಲವೊಂದು ಸಿಚುವೇಶನ್ನಲ್ಲಿ. ಯಾಕಂದರೆ ಮನಸ್ಸಿನಲ್ಲಿ ನಿಂಗೆ ಅಷ್ಟು ಒತ್ತಡ ಇದೆ. ಆದರೆ ನೋಡಿದ ಜನ ಹಾಗೆ ಮಾತಾಡಲ್ಲ, ಅತ್ತೆ ಸೊಸೆ ತುಂಬ ಜಗಳ ಆಡ್ತಾರೆ ಅವ್ರ ಮನೇಲಿ ಅಂತ ಎಲ್ಲ ಕಡೆ ಹೇಳ್ತಾರಮ್ಮ. ಹಾಗೆಲ್ಲ ಅನ್ಕೋತಾರ? ಹೇಳ್ತಾರಮ್ಮ. ನಿನಗೆ ಸಮಾಜದ ಅರಿವೇ ಇಲ್ಲ, ನೀನಾಯಿತು ನಿನ್ನ ಕೆಲಸ ಆಯಿತು ಅಂತ ಮಾಡ್ಕೊಂಡಿದ್ದೆ. ನೀನು ತಿಳ್ಕೊಂಡಿರೋ ಥರ ಪ್ರಪಂಚ ಇಲ್ಲಮ್ಮ. ನಿನಗೂ ಹೋಗ್ತಾ ಹೋಗ್ತಾ ಅರಿವಿಗೆ ಬರುತ್ತೆ. ನೋಡು, ನೀನೀಗ ವಾಕಿಂಗ್ ಮಾಡ್ತಾ ಇದೀಯ, ಹಾಗೆ ಸ್ವಲ್ಪ ಹೊತ್ತು ಪ್ರಾಣಾಯಾಮನೂ ಮಾಡಮ್ಮ. ಮನಸ್ಸಿನ ಒತ್ತಡನ ಕಡಿಮೆ ಮಾಡುತ್ತೆ ಅದು. ನೀನು ಈ ಎಲ್ಲ ಮಾರ್ಗಗಳಿಂದ ನಿನ್ನ ಒತ್ತಡವನ್ನು ಕಡಿಮೆ ಮಾಡ್ಕೊಳ್ಬೇಕೇ ಹೊರತು ಕೂಗಾಡೋದು, ಕಿರ್ಚಾಡೋದ್ರಿಂದ ಯಾವ ಪ್ರಯೋಜನನೂ ಆಗಲ್ಲಮ್ಮ. ನನಗೊಬ್ಳಿಗೆ ಹೀಗಾಗ್ತಾ ಇದೆಯೇನೋ ಅಂತ ಫೀಲ್ ಆಗ್ಬಿಡುತ್ತೆ ಅತ್ತೆ ನನಗೆ. ನೀನು ಈ ರೀತಿ ಕೂಗಾಟ ಮಾಡಿದಷ್ಟು ಪ್ರಪಂಚದ ಎದುರಿಗೆ ಸಣ್ಣವಳಾಗ್ತಾ ಹೋಗ್ತೀಯ, ನಿನ್ನ ವ್ಯಕ್ತಿತ್ವವನ್ನು ಕಳ್ಕೊಳ್ತಾ ಹೋಗ್ತೀಯ. ಇಲ್ಲ ಅತ್ತೆ, ಇನ್ನು ಮುಂದೆ ಈ ರೀತಿಯೆಲ್ಲ ಮಾತಾಡಲ್ಲ.
ತಾಳ್ಮೆಯಿಂದ ಇರೋಕೆ ಪ್ರಯತ್ನ ಮಾಡ್ತೀನಿ ಅತ್ತೆ. ನಾನು ನಿನ್ನನ್ನು ಅರ್ಥ ಮಾಡ್ಕೊಂಡಿದ್ದೀನಿ, ನಾನು ಎಲ್ಲ ಅತ್ತೆ ಥರ ಅಲ್ಲ, ಹಾಗಾಗಿ ಪರವಾಗಿಲ್ಲ. ನೀನು ಇವತ್ತು ನನ್ನ ಹತ್ರ ನಡ್ಕೊಂಡ ಹಾಗೇನೆ ಬೇರೆ ಯಾರ ಹತ್ರನಾದರೂ ನಡ್ಕೊಂಡ್ಬಿಟ್ಟಿದ್ರೆ ದೊಡ್ಡ ಗಲಾಟೆ ಆಗ್ತಿತ್ತಮ್ಮ. ಸಾರಿ ಅತ್ತೆ. ನೋಡಮ್ಮ, ನನಗೆ ನಿನ್ನ ಬಗ್ಗೆ ಯಾವ ಬೇಸರನೂ ಇಲ್ಲ. ನೋಡು, ಇನ್ನೊಂದು ಸ್ವಲ್ಪ ದಿನ ನಿನ್ನ ಮಗು ಸ್ಕೂಲಿಗೆ ಹೋಗೋಕ್ಕೆ ಆರಂಭ ಮಾಡಿದ ಮೇಲೆ ಈ ಒತ್ತಡನೂ ಎಲ್ಲ ಕಡಿಮೆ ಆಗುತ್ತೆ. ನೀನು ನಿನ್ನ ಕರಿಯರನ್ನು ಆರಂಭ ಮಾಡ್ಕೊಳ್ಬೋದು. ಸರಿ ಆಯ್ತಲ್ಲಮ್ಮ, ಈಗ ನಡಿ ಅಂಗಡಿಗೆ ಹೋಗೋಣ. ನಾನೇ ನಿನಗೆ ಬಟ್ಟೆ ಕೊಡಿಸ್ತೀನಿ. ನಿನ್ನ ಸೇವಿಂಗ್ಸೂ ಬೇಡ, ನಿನ್ನ ಗಂಡ ಅಂದರೆ ನನ್ನ ಮಗನ ದುಡ್ಡೂ ಬೇಡ. ನಿನ್ನ ಹಾಗೇನೆ ನಾನು ಅಲ್ಪ ಸ್ವಲ್ಪ ಹಣನ ಇಟ್ಕೊಂಡಿದ್ದೀನಿ, ಅದರಲ್ಲಿ ನಿನಗೆ ಕೊಡ್ತೀನಿ, ನಡಿ.